ಹಲೋ ನಮಸ್ತೆ ಫ್ರೆಂಡ್ಸ್, ನಾವಾದರೆ ಈಗ ನಮ್ಮೂರಾದ ರಾಯನ್ಕಲ್ನಲ್ಲೇ ಇದ್ದೀವಿ. ನೀವು ಯಾವ್ದನ್ನ ಯಾವುದೇ ಹಬ್ಬಗಳಿಗಾಗಲಿ, ಬಕ್ರೀದ್ಗೆ ಅಥವಾ ಇನ್ಯಾವುದೇ ಹಬ್ಬಗಳಿಗಾಗಲಿ ಕುರಿಗಳನ್ನ ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ. ನಿಮಗೆ ಐನೂರು ಕುರಿಗಳನ್ನ ಲಾಟು ಇಲ್ಲಿ ನಮ್ಮೂರಲ್ಲೇ ಇದ್ದಾವೆ. ಅದು ನಮ್ಮ ಅಣ್ಣಂದಿರವ್ರದ್ದೇ. ಯಾವ್ಯಾವ ಇದ್ದಾವೆ ಅಂದರೆ ಕೆಂಗೂರಿ ಕುರಿ ಇದ್ದಾವೆ, ಬಂಡೂರು ಇದ್ದಾವೆ, ಅಮೀನಗಡ ವೈಟ್ ಮರಿಗಳು ಸಿಗ್ತವೆ. ಇಲ್ಲಾಂದರೆ ಬರ್ರಿ ಒಳಗಡೆ ಹೋಗ್ಬಿಟ್ಟು ನೋಡೋಣ, ನಿಮಗೆ ನೋಡ್ತೀನಿ ಯಾವ್ಯಾವ ಥರ ಕುರಿಗಳು ಇಲ್ಲಾಂದರೆ ಇದ್ದಾವೆ ಅಂತ. ಈಗ ಫಸ್ಟ್ ಆದರೆ ನಾವು ಬಂಡೂರು ಕುರಿಗಳನ್ನ ನೋಡೋಣ ಬರ್ರಿ. ಬಂಡೂರು ಕುರಿಗಳು ನೋಡಿ ಇವೆ. ನಿಮಗೆ ಯಾವುದೇ ಫೆಸ್ಟಿವಲ್ಗಾಗಲಿ ಅಥವಾ ಯಾವುದೇ ಫಂಕ್ಷನ್ಗಳಿಗಾಗಲಿ ನೀವೇನನ್ನ ಕುರಿಗಳನ್ನ ಹುಡುಕ್ತಾ ಇದ್ರೆ ಲಾಟ್ ಲಾಟ್ ಬೇಕಾದರೆ ಲೈವ್ ವೇಟಲ್ಲಿ ಕೊಡ್ತಾರೆ. ಇಲ್ಲಿ ನೋಡಿ, ಇದೇ ಬಂಡೂರು ಕುರಿಗಳು. ನೋಡಿ ಕಿವಿಗಳು ಯಾವ ಥರ ಇದಾವೆ, ಎರಡೆರಡು ಕಿವಿಗಳಿದಾವೆ. ಇದು ಬಂಡೂರು ಲಾಟ್ ಆದ್ರೆ. ಇನ್ನು ಇವಾಗ ಕೆಂಗುರಿ ನೋಡೋಣ ಬರ್ರಿ. ನೋಡಿ ಇವೆಲ್ಲ ಕೆಂಗುರಿ ಕುರಿಗಳು, ಕೆಂಗುರಿಗಳು ಇವೆಲ್ಲ. ಇದರಲ್ಲಿ ನಿಮಗೆ ಬೇಕಿದ್ರೆ ತುಂಬಾ ಕುರಿಗಳು ಇದರಲ್ಲೇ ಸಿಗ್ತವೆ ಈ ಲಾಟಲ್ಲಿ. ನಿಮಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ನಂಬರು ನಾನು ಇದರಲ್ಲಿ ವಿಡಿಯೋದಲ್ಲಿ ಹಾಕಿರ್ತೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಷ್ಟು ಬೇಕು ಏನು ಬೇಕು ಅಂತ ಲೈವ್ ವೈಟಲ್ಲಿ ಕೂಡ ಕೊಡ್ತಾರೆ ಇವರು. ಇವಾಗ ನೀವು ನೋಡೋ ಕುರಿ ಜರ್ಮನಿದು. ಇದು ಮಾ ಇದು ಒಂದೇ ಎರಡಿದೆ, ಮತ್ತೆ ಇಲ್ಲೊಂದು ಅಲ್ಲೊಂದಿದೆ. ಇದು ನೋಡಿ, ಇದು ಬ್ರೀಡಿಂಗ್ ಆದ್ರೆ ಇಟ್ಕೊಂಡಿದಾರಂತೆ. ಇರೋದು ಎರಡೇ ಕುರಿ. ಇವಾಗ ಸದ್ಯಕ್ಕೆ ಇದನ್ನೇನು ಸೇಲ್ ಮಾಡಲ್ಲ, ಬರೀ ಬ್ರೀಡಿಂಗ್ಗೋಸ್ಕರ ಇದನ್ನ ತಂದಿದ್ದಾರೆ. ಸುಮಾರು ಇದು ಒಂದು ಎಪ್ಪತ್ತು ಕೆ ಜಿ ಬರ್ಬೋದು, ಅದ್ರ ಮೇಲೇನು ಬರ್ಬೋದು, ನಂಗಂತೂ ಎಕ್ಸಾಕ್ಟ್ಲಿ ಆಗಿ ಗೊತ್ತಿಲ್ಲ. ಹ್ಞೂ ನೋಡಿ, ಇಲ್ಲಾಂದ್ರೆ ಒಂದು ಲಾಟು ಸುಮಾರು ಐನೂರು ಕುರಿಗಳಾದ್ರೆ ಇದೆ. ಅದರಲ್ಲಿ ಕೆಂಗುರಿ ಕುರಿಗಳೇ ಒಂದು ನಾನ್ನೂರು ಕುರಿಗಳಾದ್ರೆ ಇದಾವೆ ನೋಡಿ. ಇವೆ ವೈಟು ಇದಾವೆ, ಪರವಾಗಿಲ್ಲ, ತುಂಬ ವೆಯ್ಟ್ ಇದಾವೆ. ನೋಡಿ, ನಿಮ್ಗೆ ಯಾವ್ದನ ಹಬ್ಬಗಳಿಗೆ ಫಂಕ್ಷನ್ಗಳಿಗೆ ಬೇಕಿದ್ರೆ ಈ ನಂಬರ್ ಆದ್ರೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನೋಡ್ಬೋದು, ತುಂಬ ತುಂಬ ಆದರೆ ಬರೀ ಅವೇ ಇದಾವೆ. ರೇಟ್ಗಳನ್ನ ತಿಳ್ಕೊಬೇಕು ಅಂದ್ರೆ, ಪ್ರೈಸಸ್ನ ಏನು ಬೆಲೆಗೆ ಮಾರ್ತಿದ್ದಾರೆ ಅಂತ ತಿಳ್ಕೊಬೇಕಂದ್ರೆ ಇವ್ರ ನಂಬರ್ ಆದ್ರೆ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲದಕ್ಕಿಂತ ಎಲ್ಲರಿಗಿಂತ ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಕೊಡ್ತಾರೆ. ಇದಿರೋದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು, ಮಂಚೇನಹಳ್ಳಿ ಹೋಬಳಿ, ರಾಯನ್ಕಲ್ನಲ್ಲಾದರೆ ಇದೆ ಈ ಫಾರ್ಮು. ಗುರು, ನಿಮಗೆ ಇವ್ರ ಹತ್ರ ಕುರಿಗಳು ಬೇಕಿದ್ರೆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಕೂಡ ಇಲ್ಲಿ ಸಿಗ್ತವೆ. ಕೋಳಿಗಳು ಸಹ ಇದ್ರ ಕೆಳಗಡೆ ಇದಾವೆ. ಈ ಕೋಳಿಗಳಾದ್ರೆ ಇವಾಗ ತಂದಿರೋದಿನ್ನ, ಇನ್ನ ಇನ್ನೊಂದು ಎರಡು ತಿಂಗಳಾದ್ಮೇಲೆ ಕೋಳಿಗಳು ಕೂಡ ಸಿಗ್ತವೆ. ಯಾವ ಬೇಕಾದ್ರೂ ಅದು ಬೇಕ್ ಬೇರೆ ಬೇರೆ ಜಾತಿಯಲ್ಲಿ ಸಿಗ್ತವೆ. ಇವಾಗ ಸದ್ಯಕ್ಕೆ ಕುರಿಗಳಾದ್ರೆ ರೆಡಿ ಆಗಿದ್ದಾವೆ.
ಗುರು, ಇವಾಗ ನೋಡ್ತಿದ್ದೀರಾ ಮೇಲೆ ಕುರಿಗಳಿದಾವೆ, ಅದ್ರಲ್ಲಿ ಬಂದಿರುವಂಥ ಗೊಬ್ಬರ ನೋಡಿ ಎಷ್ಟೊಂದಿದೆ. ಅದನ್ನು ಕೂಡ ವೇಸ್ಟ್ ಆಗಬಾರ್ದು ಅಂತ ಇಲ್ಲಾಂದ್ರೆ ಕೋಳಿಗಳು ಸಾಕಾಣಿಕೆ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ತಂದಿದ್ದಾರೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇವೆಲ್ಲ ರೆಡಿ ಆಗ್ತವೆ, ಇವು ಕೂಡ ಸಿಗ್ತವೆ, ಕಡಿಮೆ ಬಜೆಟ್ನಲ್ಲೇ ಸಿಗ್ತವೆ ಅಂತ ಹೇಳ್ತೀನಿ. ಹಲೋ, ಹಾಂ. Bro bro bro.